ಅಂದು ಚಿತ್ರಕಲಾ ಪರಿಷತ್ನಲ್ಲಿ ವಿವಿಧ ಚಿತ್ರಕಲೆಗಳ ಪ್ರದರ್ಶನ ಮತ್ತು ಮಾರಾಟ ಏರ್ಪಾಡಾಗಿತ್ತು. ಅಲ್ಲಿಗೆ ಸ್ನೇಹಿತೆಯರಾದ ಗೀತಾ, ಮೀನಾ ಮತ್ತು ಮಾಲಾ ಬಂದಿದ್ದರು. ಅಬ್ಬಬ್ಬಾ, ನೋಡ್ರಿ ಎಷ್ಟು ಚೆನ್ನಾಗಿದೆ ಈ ಪೇಂಟಿಂಗು. ಹೂ ಕಣೆ, ಅಲ್ಲೋಡು ಹೇಗಿದೆ ಪ್ರಕೃತಿ ಸೌಂದರ್ಯ. ನೀರಿನ ಝರಿ ಹಾಗೆ ಹರಿದು ಬರುತ್ತೆ ಅನ್ನೋ ಹಾಗೆ ಬರೆದಿದ್ದಾರೆ. ಮಾಲಾ, ನಿಮ್ಮ ಹೊಸ ಮನೆಗೆ ಒಂದೊಳ್ಳೆ ಪೇಂಟಿಂಗ್ ಬೇಕು ಅಂದ್ಯಲ್ಲ, ನೋಡು ಇಲ್ಲಿ ಎಷ್ಟು ಇದೆ, ನಿನಗೆ ಯಾವ್ದು ಇಷ್ಟ ಆಯ್ತು? ಮೀನಾ, ನಾನು ಅದೇ ನೋಡ್ತಿದ್ದೆ ಕಣೆ, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹ್ಮ್, ಆ ಸೆಕ್ಷನ್ ಒಂದ್ಸರಿ ನೋಡ್ಕೊಂಡ್ ಬರೋಣ ಬನ್ನಿ. ಆಹಾ, ಇಲ್ಲಿ ಇನ್ನೂ ಸೊಗಸಾಗಿದೆಯಲ್ಲ ಚಿತ್ರಗಳು, ಅದೆಷ್ಟು ಜೀವಂತಿಕೆ ಇದೆ ಅಲ್ವಾ? ಹೌದು ಹೌದು, ನೋಡಿ ಇದು ನನಗಿಷ್ಟ ಆಯ್ತು, ಕೊಂಡ್ಕೊಳ್ತೀನಿ. ಹೇಗಿದೆ ಹೇಳಿ? ವಾವ್, ಸೂಪರ್ ಕಣೆ, ಹೆಣ್ಣಿನ ಚಿತ್ರ. ಅವಳ ಮುಖ ನೋಡು, ಆ ಮುಖದಲ್ಲಿ ಸಹಜ ಭಾವ ಇದೆ, ಯಾರನ್ನೋ ಕಾಯ್ತಾ ಇರೋ ಹಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿದ್ದಾಳೆ ಮಾಲಾ. ಅವಳು ಯಾರನ್ನೂ ಕಾಯ್ತಾ ಇಲ್ಲ, ದೂರದಲ್ಲಿ ಏನನ್ನೋ ನೋಡ್ತಾ ಮೈಮರೆತು ನಿಂತಿದ್ದಾಳೆ. ನಿಂತಿರುವ ಭಂಗಿ ನೋಡಿದ್ರೆ ಗೊತ್ತಾಗತ್ತೆ ನೋಡು. ಇಲ್ಲ ಇಲ್ಲ, ಅವಳು ಬಹುಶಃ ಇಂಪಾದ ಸಂಗೀತಕ್ಕೆ ಮನಸೋತು ಅಲ್ಲೇ ಕಂಬಕ್ಕೆ ಒರಗಿ ನಿಂತಿರಬಹುದು. ಯಾಕೆಂದ್ರೆ ನೋಡಿ, ಪಕ್ಕದಲ್ಲಿ ವೀಣೆ ಕಾಣ್ತಾ ಇದೆಯಲ್ಲ. ಸರಿ ಬಿಡು, ಈಗ ಇದನ್ ಯಾರ್ ಬಿಡಿಸಿದ್ದಾರೋ ಅವರನ್ನೇ ಕೇಳ್ಬೇಕು, ನಮ್ಮ ವಾದಕ್ಕೆ ಉತ್ತರ ಬೇಕು ಅಂದ್ರೆ. ಮೊದ್ಲು ಈ ಪೇಂಟಿಂಗ್ ಬುಕ್ ಮಾಡ್ಕೊಳ್ತೀನಿ, ಆಮೇಲೆ ಕಲಾವಿದರನ್ನ ಮಾತಾಡ್ಸೋಣ. ಬನ್ನಿ ಬನ್ನಿ. Thank you, ನೀವು ಈ ಪೇಂಟಿಂಗ್ ತಗೊಂಡು ನನ್ನ ಕಲೆಯನ್ನ ಪ್ರೋತ್ಸಾಹಿಸಿದ್ದಕ್ಕೆ. ತುಂಬಾ ಚೆನ್ನಾಗಿದೆ ನಿಮ್ಮ ಆರ್ಟ್ ವರ್ಕ್. ಆದ್ರೆ ನಮ್ಗೆ ಈ ಹೆಣ್ಣಿನ ಭಾವನೆ ಅರ್ಥ ಆಗ್ತಾ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದ್ ರೀತಿ ಅನ್ನಿಸ್ತಿದೆ. ಯಾವ್ದು ಸರಿ ನೀವೇ ಹೇಳ್ತೀರಾ? <laughs> ಅಂತೂ ನನ್ನ ಕಲ್ಪನೆ ಈಗ ನಿಜವಾಯ್ತು. ಅಂದ್ರೆ ನೀವೀಗ ಹೇಳ್ತಾ ಇದ್ದೀರಲ್ಲ, ನಮಗೆ ಆ ಹುಡುಗಿ ಯಾಕೆ ಹಾಗೆ ನಿಂತಿದ್ದಾಳೆ, ಅವಳ ಮುಖದಲ್ಲಿನ ಭಾವನೆ ಏನನ್ನ ಹೇಳ್ತಾ ಇದೆ ಅನ್ನೋದು ನನಗೂ ಹಾಗೇ ಪ್ರಶ್ನೆಯಾಗಿಯೇ ಉಳಿದಿದೆ. ಆ ಹುಡುಗಿ ಎದ್ದು ಬಂದು ಹೇಳಿದ್ರೆ ಗೊತ್ತಾಗಬಹುದು ನೋಡಿ. ಅದು ಹೇಗೆ ಸಾಧ್ಯ?
ಈ ಚಿತ್ರ ಬಿಡಿಸೋದಕ್ಕೆ ನನಗೆ ಸ್ಫೂರ್ತಿಯಾಗಿದ್ದು ಡಿ ವಿ ಗುಂಡಪ್ಪನವರ ಒಂದು ಕಗ್ಗ. ಕಗ್ಗ: ಗಿಡದಿ ನಗುತಿರುವ ಹೂ ಪ್ರಕೃತಿ ಸಖನಿಗೆ ಚಂದ, ಮಡದಿ ಮುಡಿದಿರುವ ಹೂ ಯುವಕಂಗೆ ಚಂದ, ಗುಡಿಯೊಳಗೆ ಕೊಡುವ ಹೂ ದೈವಭಕ್ತಂಗೆ ಚಂದ, ಬಿಡಿಗಾಸು ಹೂವಳಗೆ ಮಂಕುತಿಮ್ಮ. ಪದಗಳ ಅರ್ಥ: ಪ್ರಕೃತಿ ಸಖ, ನಿಸರ್ಗ ಪ್ರೇಮಿ, ಹೂವಳ, ಹೂವು ಮಾರುವವ. ವಾಚ್ಯಾರ್ಥ: ಗಿಡದಲ್ಲಿ ಅರಳಿರುವ ಹೂವು ನಿಸರ್ಗ ಪ್ರೇಮಿಗೆ ಚಂದವೆನಿಸುತ್ತದೆ. ಮಡದಿ ಅಥವಾ ಹೆಂಡತಿ ಮುಡಿದುಕೊಂಡಿರುವ ಹೂವು ಯುವಕನಿಗೆ ತುಂಬಾ ಸಂತೋಷ ನೀಡುತ್ತದೆ. ಅದೇ ಹೂವು ಗುಡಿಯಲ್ಲಿ ಪ್ರಸಾದವೆಂದು ದೊರೆತರೆ ಭಕ್ತನಿಗೆ ತೃಪ್ತಿ. ಆದರೆ ಹೂ ಮಾರುವವನಿಗೆ ಒಂದು ಮೊಳಕ್ಕೆ ಎಷ್ಟು ದುಡ್ಡು ಬಂದೀತು ಎನ್ನುವುದೇ ಮುಖ್ಯ. ಹೂವನ್ನು ಕೊಡುವವರು ಅದನ್ನು ಎಲ್ಲಿಯಾದರೂ ಬಳಸಿಕೊಳ್ಳಲಿ, ತಮಗೆ ಬರಬೇಕಾದ ಹಣ ಬಂದರೆ ಸಾಕು ಎನ್ನುವುದೇ ಹೂ ಮಾರುವವನ ಚಿಂತೆ. ಪ್ರಪಂಚವೇ ಹಾಗೆ, ಜನರ ರುಚಿಗಳು ಬೇರೆ, ಅವರವರ ದೃಷ್ಟಿಯಂತೆ ಸೃಷ್ಟಿ, ಅಪೇಕ್ಷೆಗಳೂ ಬೇರೆ. ಯಾವ ವಸ್ತು, ಮಾತು, ಚಿಂತನೆ, ಘಟನೆ ಯಾರನ್ನು ಹೇಗೆ ಪ್ರಚೋದಿಸಿತು ಎಂಬುದನ್ನು ಹೇಳುವುದು ಕಷ್ಟ. ಇದನ್ನು ವಿವರಿಸುತ್ತದೆ ಕಗ್ಗದ ಈ ಸಾಲುಗಳು.